ಮೊದಲಿಗೆ ತಾಯಿ ಭಾರತ ಮಾತೆಗೆ ಜೈಕಾರ ಹಾಕೋಣ. ಈ ಕಕ್ಕಿಂಜೆಯ ಹಾದಿ ಬೀದಿಗಳಲ್ಲಿ ಓಡಾಡುತ್ತಿರುವ ಆ ಜಿಹಾದಿಗಳ ಕಿವಿಯ ತಮಟೆಗೆ ಅಪ್ಪಳಿಸಬೇಕು ನಮ್ಮ ಘೋಷಣೆ. ಈ ಕಕ್ಕಿಂಜೆಯ ಹಾದಿ ಬೀದಿಗಳಲ್ಲಿ ಗೋಹತ್ಯೆ ಮಾಡುವವರ ಕಿವಿಗೂ ಕೇಳಿಸಬೇಕು ನಮ್ಮ ಘೋಷಣೆ. ಹಿಂದುತ್ವ ಎಂಬ ಮುಷ್ಟಿಯನ್ನು ಬಿಗಿ ಮಾಡಿ ಎರಡು ಕೈಯನ್ನು ಮೇಲಕ್ಕೆತ್ತಿ ತಾಯಿ ಭಾರತಿಗೆ ಜೈಕಾರವನ್ನು ಹಾಕೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಗಜ್ಜನನಿಯಾದ ತಾಯಿ ಭಾರತ ಮಾತೆಗೆ ವಂದಿಸುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಈ ವೇದಿಕೆಯ ಮೇಲಿರುವ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪ್ರಮುಖರೇ, ವೇದಿಕೆಯ ಮುಂಭಾಗದಲ್ಲಿರುವ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಗೋಮಾತೆಯ ರಕ್ಷಣೆಗಾಗಿ ಯಾವ ತ್ಯಾಗಕ್ಕೂ ಸಿದ್ಧರಿದ್ದೇವೆ ಎಂಬ ಸಂಕಲ್ಪ ಮಾಡಿಕೊಂಡು ಬಂದಿರುವ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರೇ, ಇವತ್ತು ಈ ಪ್ರತಿಭಟನೆಗೆ ಅವಕಾಶ ಇಲ್ಲ, ಪೊಲೀಸ್ ಅನುಮತಿ ಇಲ್ಲ ಎಂಬ ಮಾತು ನಮ್ಮ ಕಾರ್ಯಕರ್ತರ ನಡುವೆ ಇವತ್ತು ಕೇಳಿ ಬರ್ತಾ ಇದೆ. ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಕೊಡಲಿಲ್ಲ ಅಂತೆ. ಇವತ್ತು ಪೊಲೀಸರಲ್ಲಿ ಇವತ್ತು ಹೇಳಬೇಕು, ಗೋಮಾತೆಯ ರಕ್ಷಣೆಗಾಗಿ, ಗೋವಿನ ರಕ್ಷಣೆಗಾಗಿ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ದೊಣ್ಣೆ ನಾಯಕನ ಅನುಮತಿಯ ಅವಶ್ಯಕತೆ ಇಲ್ಲ. ನಮ್ಮ ಗೋವಿನ ರಕ್ಷಣೆ, ನಮ್ಮ ಮಾನಬಿಂದುಗಳ ರಕ್ಷಣೆಗಾಗಿ ನಾವು ಯಾವುದೇ ರೀತಿಯ ಪ್ರತಿಭಟನೆಗೆ ನಾವು ಸಿದ್ಧರಿದ್ದೇವೆ ಎಂಬ ಎಚ್ಚರಿಕೆಯನ್ನು ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಕಳೆದ 15 ದಿನಗಳ ಹಿಂದೆ ಚಾರ್ಮಾಡಿಯ ಆ ಮೃತ್ಯುಂಜಯ ನದಿ ಅದು ಸೇರುವುದು ನೇತ್ರಾವತಿ ನದಿಗೆ. ಆ ನೇತ್ರಾವತಿ ನದಿಯ ನೀರು ಕೋಟ್ಯಾಂತರ ಭಕ್ತರು ಬರುವ ಆ ಧರ್ಮಸ್ಥಳದ ಮಂಜುನಾಥನ ಅಭಿಷೇಕಕ್ಕೆ ಉಪಯೋಗ ಪಡುತ್ತದೆ. ಅಂತಹ ಆ ನೀರನ್ನು, ಅಂತಹ ನದಿಯನ್ನು ಇವತ್ತು ಕಲುಷಿತ ಮಾಡಬೇಕು, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಕು ಎಂಬ ಕಾರಣಕ್ಕಾಗಿ ಅಲ್ಲಿ ನಾವು ಹಿಂದೂಗಳು ಪೂಜೆ ಮಾಡುವ ಗೋವಿನ ರುಂಡ ಮತ್ತು ಅದರ ತ್ಯಾಜ್ಯವನ್ನು ತಂದು ಹಾಕಿದಂತಹ ಒಂದು ಘಟನೆ ನಡೆದಿತ್ತು.
ಕೂಡಲೇ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ನೀವು ಆರೋಪಿಗಳನ್ನು ಬಂಧಿಸದಿದ್ರೆ ಪ್ರತಿಭಟನೆ ಮಾಡ್ತೇವೆ ಎಂಬ ಸವಾಲನ್ನು ಕೂಡ ಆಗ್ರಹವನ್ನು ಮಾಡ್ತಾರೆ. ಆದರೆ ಪೊಲೀಸ್ ಇಲಾಖೆ ಇಲ್ಲಿಯ ಪ್ರಮುಖರಿಗೆ ಮನವಿಯನ್ನು ಮಾಡ್ತದೆ, ಒಂದು ವಾರದ ಮಟ್ಟಿಗೆ ನಿಮ್ಮ ಪ್ರತಿಭಟನೆಯನ್ನು ಹಿಂದೆ ಪಡೆಯಿರಿ, ನಾವು ಆರೋಪಿಗಳನ್ನು ಬಂಧನ ಮಾಡ್ತೇವೆ ಅಂತ. ಆರೋಪಿಗಳನ್ನು ಬಂಧನವನ್ನು ಮಾಡಿದ್ರು. ಇಬ್ರು ಆರೋಪಿಗಳನ್ನು ಬಂಧನ ಮಾಡಿದ್ರು. ಅದು ಬಂಧನ ಮಾಡಿದ್ರ ಅಲ್ಲ, ಕಕ್ಕಿಂಜೆಯ ಪರಿಸರದಲ್ಲಿರುವ ಗೋಹತ್ಯೆ ಮಾಡುವವರು ತಂದು ಶರಣಾಗತಿ ಮಾಡಿದ್ರ ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಧರ್ಮಸ್ಥಳದ ಈ ಸ್ಥಳೀಯ ಪೊಲೀಸ್ ಠಾಣೆಯ ಇವತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ನಾವು ಇವತ್ತು ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಈ ಪ್ರಕರಣದಲ್ಲಿ ಬಂಧಿಸಿದ ಆರೋಪಿಗಳ ಸ್ಥಳ ಮಹಜರು ಮಾಡಿದ್ದೀರಾ? ಆ ಆರೋಪಿಗಳು ಆ ಗೋವನ್ನು ಕಡಿದು ಎಲ್ಲಿ ಕಡಿದು ಅಲ್ಲಿ ತಂದು ಆ ನದಿಗೆ ತಂದು ಅದರ ತ್ಯಾಜ್ಯವನ್ನು ತಂದು ಹಾಕಿದ್ದಾರೆ ಎಂಬುದನ್ನು ನೀವು ತನಿಖೆ ಮಾಡಿದ್ದೀರಾ? ಯಾವ ವಾಹನದಲ್ಲಿ ಆ ಗೋವಿನ ತ್ಯಾಜ್ಯವನ್ನು ತಂದಿದ್ದೀರಾ ಎಂಬುದನ್ನು ಇವತ್ತು ಪೊಲೀಸ್ ಇಲಾಖೆ ತನಿಖೆ ಮಾಡಿದೆ ಎಂಬ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗಿದೆ. ಅದರ ಜೊತೆ ಇವತ್ತು ಚಾರ್ಮಾಡಿಯಿಂದ ಮಂಗಳೂರಿನ ಪೊಲೀಸ್ ಕಮಿಷನರ್ ಕಚೇರಿವರೆಗೆ ಇವತ್ತು ನೂರಾರು ಅಕ್ರಮ ಕಸಾಯಿಖಾನೆಗಳಿವೆ. ಇವತ್ತು ಅದರ ಬಗ್ಗೆ ಒಂದೇ ಒಂದು ಇವತ್ತು ಪೊಲೀಸ್ ಇಲಾಖೆಯಿಂದ ದಾಳಿ ನಡೆದಿಲ್ಲ. ಇವತ್ತು ಚಾರ್ಮಾಡಿ ಗೇಟಿಂದ ಮಂಗಳೂರಿನವರೆಗೆ ನೂರಾರು ಬೀಫ್ ಸ್ಟಾಲ್ಗಳಿವೆ. ಅಲ್ಲಿ ಬೀಫ್ನ ಹೆಸರಿನಲ್ಲಿ ಇವತ್ತು ಗೋಮಾಂಸದ ಪದಾರ್ಥವನ್ನು ಇವತ್ತು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಪೊಲೀಸ್ ಇಲಾಖೆ ತನಿಖೆ ಮಾಡಿಲ್ಲ. ಇವತ್ತು ಒಬ್ಬನೇ ಒಬ್ಬ ಗೋಕಲ್ಲನಿಗೆ ಅಥವಾ ಗೋ ಹಂತಕನಿಗೆ ಒಂದೇ ಒಂದು 107 ಆಗಿರ್ಬೋದು ಅಥವಾ ಗಡೀಪಾರ್ನ ಶಿಕ್ಷೆ ಆಗಿಲ್ಲ. ಬದಲಾಗಿ ಅದನ್ನು ರಕ್ಷಣೆ ಮಾಡಿದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಾರ್ಯಕರ್ತರಿಗೆ ಇವತ್ತು ಗಡೀಪಾರ್ನ ಶಿಕ್ಷೆ, 107ನ ಶಿಕ್ಷೆ. ಇವತ್ತು ಸಹಿಸಿದಷ್ಟು ಸಹಿಸಿದ್ದೇವೆ, ಪ್ರತಿಭಟನೆ ಮಾಡಿದಷ್ಟು ಮಾಡಿದ್ದೇವೆ, ಹೋರಾಟ ಮಾಡಿದಷ್ಟು ಮಾಡಿದ್ದೇವೆ, ಇನ್ನೂ ಸಾಧ್ಯವಿಲ್ಲ. ಬಿಷ್ಣೋಯ್ ಸಮಾಜ ಆ ಕೃಷ್ಣ ಮೃಗವನ್ನು ದೇವರನ್ನು ಪೂಜೆ ಮಾಡ್ತಿತ್ತು. ಆ ಕೃಷ್ಣ ಮೃಗವನ್ನು ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಕೊಂದ ಎಂಬ ಕಾರಣಕ್ಕಾಗಿ ಇವತ್ತು ಲಾರೆನ್ಸ್ ಬಿಷ್ಣೋಯ್ ಸಲ್ಮಾನ್ ಖಾನ್ನ ಹಿಂದೆ ಬಿದ್ದಿದ್ದಾನೆ. ಅದೇ ರೀತಿಯು ಇವತ್ತು ಗೋಹತ್ಯೆ ಮಾಡುವವರ ವಿರುದ್ಧ ಬಜರಂಗದಳ ಕಾರ್ಯಕರ್ತರು ಕೂಡ ಲಾರೆನ್ಸ್ ಬಿಷ್ಣೋಯ್ಗಳಾದ್ರೆ ಇವತ್ತು ನಿಮ್ಮ ಪರಿಸ್ಥಿತಿ ಏನು? ಇವತ್ತು ಒಬ್ಬ ಲಾರೆನ್ಸ್ ಬಿಷ್ಣೋಯನ್ನು ನಿಯಂತ್ರಿಸಲು ಇವತ್ತು ಮುಸಲ್ಮಾನರಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ಸಾವಿರಾರು ಲಾರೆನ್ಸ್ ಬಿಷ್ಣೋಯ್ಗಳಾದ್ರೆ, ಬಜರಂಗದಳದ ಕಾರ್ಯಕರ್ತರು ಲಾರೆನ್ಸ್ ಬಿಷ್ಣೋಯ್ಗಳಾದರೆ ಇವತ್ತು ಮುಸಲ್ಮಾನರ ಪರಿಸ್ಥಿತಿ ಏನು ಅಂತ ಪರಿಸ್ಥಿತಿಗೆ ಆಸ್ಪದ ಕೊಡಬೇಡಿ. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಡಿ, ಗೋವಿನ ಹತ್ಯೆ ಮಾಡಬೇಡಿ. ಮೊನ್ನೆ ಬೆಳಗಾವಿಯ ವಿಧಾನಸಭೆಯ ಕಲಾಪದಲ್ಲಿ ಇಲ್ಲಿಯ ಶಾಸಕರು ಆನೆಯ ಬಗ್ಗೆ ಮಾತಾಡಿದ್ದಕ್ಕೆ ಕರ್ನಾಟಕ ರಾಜ್ಯ ಸ್ಪೀಕರ್ ಮಾನವೀಯತೆಯ ಪಾಠ ಮಾಡಿದರು. ಆದರೆ ಈ ಕರ್ನಾಟಕ ರಾಜ್ಯದಲ್ಲಿ ನಿತ್ಯ ನಿರಂತರವಾಗಿ ಗೋವಿನ ಹತ್ಯೆ ಆದರೂ ಕೂಡ ಇವತ್ತು ಕರ್ನಾಟಕದ ಸ್ಪೀಕರ್ನ ಬಾಯಿಗೆ ಬೀಗ ಹಾಕಿದ್ದಾರೆ. ಇವತ್ತು ಕರ್ನಾಟಕದ ಸರ್ಕಾರ ಮತ್ತು ಉಳ್ಳಾಲದ ಶಾಸಕ UT Khader ಇವತ್ತು ಗೋಹತ್ಯೆ ಮಾಡುವವರಿಗೆ ಇವತ್ತು ನೇರವಾಗಿ ಪರೋಕ್ಷವಾಗಿ ಇವತ್ತು ಬೆಂಬಲ ಕೊಡ್ತಿದ್ದಾರೆ ಎಂಬ ಸಂಶಯ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ. ಇವತ್ತು ಕಕ್ಕಿಂಜೆ ಭಾಗದ ಎಲ್ಲ ಮುಸಲ್ಮಾನರ ಮೌಲ್ವಿಗಳ ಜೊತೆ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಕಕ್ಕಿಂಜೆ ಭಾಗದ ಎಲ್ಲ ಮುಸಲ್ಮಾನರ ನಾಯಕರ ಜೊತೆ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಬೇಡ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಡಿ, ಹಿಂದೂಗಳು ದೇವರೆಂದು ಪೂಜೆ ಮಾಡುವ ಗೋವಿನ ಹತ್ಯೆ ಮಾಡಬೇಡಿ. ಇಲ್ಲ, ನಿಮ್ಮ ಯುವಕರು, ಮುಸಲ್ಮಾನ ಯುವಕರು ನಿಮ್ಮ ಮಾತು ಕೇಳುವುದಿಲ್ಲ ಆದ್ರೆ ಅವರಿಗೆ ಬುದ್ಧಿ ಹೇಳುವ ಕೆಲಸವನ್ನು ಬಜರಂಗದಳದ ಕಾರ್ಯಕರ್ತರೇ ಮಾಡ್ತಾರೆ. ಇಲ್ಲ, ನಾವು ಗೋಹತ್ಯೆ ಮಾಡ್ತೇವೆ, ನಾವು ಗೋವಿನ ಹತ್ಯೆಯನ್ನು ಮಾಡ್ತೇವೆ, ಅದು ನಿಲ್ಲಿಸುವುದಿಲ್ಲ ಅಂತ ಆದ್ರೆ ಬಜರಂಗದಳದ ಕಾರ್ಯಕರ್ತರು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ದಂಡವನ್ನು ಹಿಡಿದು ಅದರ ರಕ್ಷಣೆ ಮಾಡ್ತಾರೆ. ಅದರ ಮುಂದಿನ ಪರಿಣಾಮ ಏನಾಗುತ್ತದೆ ಎಂಬುದನ್ನು ನೀವು ಊಹಿಸಲಿಕ್ಕೆ ಸಾಧ್ಯವಿಲ್ಲ. ಒಂದು ಗೋವಿನ ರಕ್ಷಣೆಗಾಗಿ ಏನೆಲ್ಲ ಆಯಿತು, ಒಂದು ಗೋವಿನ ರಕ್ಷಣೆಗಾಗಿ ಯಾವೆಲ್ಲ ಊರಿಗೆ ಬೆಂಕಿ ಬಿತ್ತು, ಮತ್ತು ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾವು ಇವತ್ತು ನೆನಪು ಮಾಡಬೇಕಾಗಿದೆ. ಇವತ್ತು 2006ರ ಇಸವಿಯಲ್ಲಿ ಮಂಗಳೂರಿನ ಘಟನೆಯನ್ನು ಒಂದ್ಸಾರಿ ನೆನಪು ಮಾಡ್ಕೊಳ್ಳಿ.
ಒಂದು ಗೋಸಾಗರದ ವಾಹನ ಹಲವಾರು ವಾಹನಗಳಿಗೆ ಡಿಕ್ಕಿ ಹೊಡೆದು ಅದು ಅಕ್ರಮ ಕಸಾಯಿಖಾನೆಗೆ ಹೋಗಿತ್ತೆಂಬ ಕಾರಣಕ್ಕಾಗಿ ಮಂಗಳೂರು ಒಂದು ವಾರ ಕರ್ಫ್ಯೂ ಆಗಿತ್ತು. ಅಂತ ಘಟನೆಗೆ ಮತ್ತೊಮ್ಮೆ ಈ ಕಕ್ಕಿಂಜೆ ಚಾರ್ಮಾಡಿ ಭಾಗದಲ್ಲಿ ಆಗುವಾಗೆ ಮಾಡಬೇಡಿ. ನಮ್ಮ ಧಾರ್ಮಿಕ ಭಾವನೆಗೆ ಬೆಲೆ ಕೊಡಿ. ಒಬ್ಬ ಮುಸಲ್ಮಾನ ಅವನ ಇಸ್ಲಾಮಿಗೋಸ್ಕರ ಅವ ಭಯೋತ್ಪಾದಕನಾಗ್ತಾನೆ. ಒಬ್ಬ ಮುಸಲ್ಮಾನ ತಮ್ಮ ಇಸ್ಲಾಮಿಗೋಸ್ಕರ ಏನೆಲ್ಲ ಆಗ್ತಾನಂತ ಆದ್ರೆ, ಈ ಗೋಮಾತೆಯ ರಕ್ಷಣೆಗಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರ ಜೊತೆ ಇಡೀ ಹಿಂದೂ ಸಮಾಜ ಯಾವ ರೀತಿಯ ತ್ಯಾಗ ಕೂಡ ಸಿದ್ಧ ಇದೆ ಎಂಬ ಈ ಸ್ಪಷ್ಟವಾದ ಸಂದೇಶವನ್ನು ಈ ಸಂದರ್ಭದಲ್ಲಿ ನಾವು ಇವತ್ತು ಕೊಡ್ತಾ ಇದ್ದೇವೆ. ಅದರ ಜೊತೆ ನಾವೊಂದು ಇವತ್ತು ಸಂಕಲ್ಪವನ್ನು ಮಾಡಬೇಕಾಗಿದೆ. ಏನದು ಆ ಸಂಕಲ್ಪ? ಭರತ ಭೂಮಿಯಲ್ಲಿ ಯಾವುದೇ ಒಂದು ಹಿಂದೂ ಯುವತಿಯ ಮೇಲೆ ಕೈ ಹಾಕುವ ಜಿಹಾದಿ ಆಲೋಚನೆ ಮಾಡಬೇಕು. ಅವನು ಬಜರಂಗದಳ ಹೆಸರು ಕೇಳಿದೊಡನೆ ಅವನ ಮೈಯಲ್ಲಿ ನಡುಕ ಉಂಟಾಗಬೇಕು. ಆ ಸಂದರ್ಭಕ್ಕಾಗಿ ನಾವು ಇವತ್ತು ಹೋರಾಡಬೇಕಾಗಿದೆ. ಗೋಮಾತೆಯ ಹತ್ಯೆ ಮಾಡುವ ಮೊದಲು ಹತ್ಯೆ ಮಾಡಲು ಪ್ರಯತ್ನ ಮಾಡುವ ಆ ಜಿಹಾದಿಯ ಕೈ ನಡುಗಬೇಕು. ಆ ಸಂದರ್ಭಕ್ಕೋಸ್ಕರ ನಾವು ಹೋರಾಡಬೇಕಾಗಿದೆ. ಯುದ್ಧ ಪ್ರಾರಂಭ ಆಗಿದೆ, ಧರ್ಮ ಯುದ್ಧ ಪ್ರಾರಂಭವಾಗಿದೆ. ಒಂದು ಕಡೆ ಗೋರಕ್ಷಕರು, ಒಂದು ಕಡೆ ಗೋಭಕ್ಷಕರು. ಇವತ್ತು ಹಿಂದೂ ಧರ್ಮದ ಮೇಲೆ ಸಾವಿರಾರು ದಾಳಿಗಳು ಆದರೂ ಕೂಡ ಇವತ್ತು ಹಿಂದೂ ಧರ್ಮ ತನ್ನತನವನ್ನು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಇನ್ನೇನು ಹಿಂದೂ ಧರ್ಮ ನಶಿಸಿ ಹೋಯಿತು, ಹಿಂದೂ ಧರ್ಮ ನಾಶವಾಯಿತು ಎನ್ನುವ ಸಂದರ್ಭದಲ್ಲಿ ಮೃತ್ಯುವಿನ ಗಂಟಲನ್ನು ಸೀಳಿ ಮೃತ್ಯುವಿಗೆ ಮೃತ್ಯುವನ್ನು ಕಾಣಿಸಿ ತಾನು ಮೃತ್ಯುಂಜಯನಾದಂತಹ ಏಕೈಕ ಧರ್ಮ ಅಂತ ಇದ್ರೆ ಅದು ನನ್ನ ಹಿಂದೂ ಧರ್ಮ, ಅದು ನನ್ನ ಹಿಂದೂ ಧರ್ಮ ಅಂತ ಹಿಂದೂ ಧರ್ಮವನ್ನು ಸೋಲಿಸಲು ನಾನಾ ರೀತಿಯ ನಾನಾ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗವೇ ಇವತ್ತಿನ ಗೋಹತ್ಯೆ, ಇವತ್ತಿನ ಗೋಹತ್ಯೆ. ನಾವೆಲ್ಲರೂ ಒಂದು ಸಂಕಲ್ಪ ಮಾಡಬೇಕಾಗಿದೆ, ನಾವೆಲ್ಲರೂ ಒಂದು ಪ್ರತಿಜ್ಞೆಯನ್ನು ಮಾಡಬೇಕಾಗಿದೆ. ಆ ಪ್ರತಿಜ್ಞೆ ಮಹಾಭಾರತದ ಅರ್ಜುನನ ರೀತಿಯಲ್ಲಿ ಕಠೋರವಾಗಬೇಕಾಗಿದೆ. ಆ ಪ್ರತಿಜ್ಞೆ ಮಹಾಭಾರತದ ಭೀಷ್ಮನ ರೀತಿಯಲ್ಲಿ ಇರಬೇಕಾಗಿದೆ. ಆ ಪ್ರತಿಜ್ಞೆ ಮಹಾಭಾರತದ ದ್ರೌಪದಿಯ ರೀತಿಯಲ್ಲಿ ಇರಬೇಕಾಗಿದೆ.
ಈ ಕಕ್ಕಿಂಜೆ ಚಾರ್ಮಾಡಿ ಭಾಗದ ಅಥವಾ ಬೆಳ್ತಂಗಡಿ ತಾಲೂಕಿನ ಯಾರು ಗೋಹತ್ಯೆ ಮಾಡ್ತಾರಾ ಅವರ ಜೊತೆ ನಾನು ವ್ಯಾಪಾರ ಮಾಡುವುದಿಲ್ಲ ಎಂಬ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ನಾವು ಇವತ್ತು ಮಾಡಬೇಕಾಗಿದೆ. ಇಡೀ ದೇಶದಲ್ಲಿ ಸಂಪೂರ್ಣ ಗೋಹತ್ಯೆ ನಿಷೇಧ ಬರುವವರೆಗೆ, ಕಾನೂನು ಬರುವವರೆಗೆ ನಾನು ವಿರಮಿಸುವುದಿಲ್ಲ ಎಂಬ ಈ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಆ ಮೂಲಕ ಇವತ್ತು ಗೋವಿನ ರಕ್ಷಣೆಗಾಗಿ ಹೋರಾಡುವಂತಹ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರ ಜೊತೆ ನಾನು ನಿಲ್ಲುತ್ತೇನೆ ಎಂಬ ಸಂಕಲ್ಪವನ್ನು ಮಾಡುವುದರ ಮೂಲಕ ಈ ಕಕ್ಕಿಂಜೆ ಭಾಗದಲ್ಲಿ, ಚಾರ್ಮಾಡಿ ಭಾಗದಲ್ಲಿ ಆ ಸಂಪೂರ್ಣ ಗೋಹತ್ಯೆ ನಿಷೇಧವಾಗಬೇಕು ಎಂಬ ಆ ಸಂಕಲ್ಪದೊಂದಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದಾವೆ. ಈ ಕಕ್ಕಿಂಜೆ ಭಾಗದಲ್ಲಿ ನೂರಾರು ಅಕ್ರಮ ಕಸಾಯಿಖಾನೆಗಳಿವೆ. ಇವತ್ತು ಪೊಲೀಸ್ ಇಲಾಖೆಗೆ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಪ್ರತಿಭಟನೆ ಸಭೆಯ ಮೂಲಕ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಡೆಯಿಂದ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಿಮಗೆ ಈ ಅಕ್ರಮವಾದ ಕಸಾಯಿಖಾನೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗದಿದ್ದರೆ ವಿಶ್ವ ಹಿಂದೂ ಪರಿಷತ್ನ ಬಜರಂಗದಳದ ಕಾರ್ಯಕರ್ತರು ನೇರ ಕಾರ್ಯಾಚರಣೆ ಮೂಲಕ ಅಕ್ರಮ ಕಸಾಯಿಖಾನೆಯನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಅದಕ್ಕೆ ಕಾನೂನು ಸುವ್ಯವಸ್ಥೆಗೆ ಭಂಗ ಆದರೆ ಅದಕ್ಕೆ ನೇರ ಹೊಣೆ ಇಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಇಲ್ಲಿಯ ಸರ್ಕಾರ ಅನ್ನುವ ಹೇಳುತ್ತಾ ಈ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ವಂದಿಸುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹೇಳುತ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಜೈ ಶ್ರೀರಾಮ್.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.